ವಾಲಂಟಿಯರ್ಸ್ ಎಲ್ಲ ಕರ್ರಿ, ಯಾರು ಇಲ್ಲಿ ಇಲ್ಲ. ಅಲ್ಲಿ ಸ್ವಲ್ಪ ಎಲ್ಲ ಅಧ್ಯಕ್ಷ ಅಧ್ಯಕ್ಷರಲ್ಲಿದ್ದಾರೆ ಚಾವಡದಲ್ಲಿ ಉಪಮರ್
ಅಲ್ಲಿ ವಾಲಂಟಿಯರ್ಸ್ಗಳು, ಅಧ್ಯಕ್ಷರು ಚಾ ಹೋಟೆಲ್ ಅಲ್ಲಿ ಇದ್ರಿ ಅಣ್ಣ, ಬನ್ನಿ ಇಲ್ಲಿ.
ಹಾಯ್ ಹಾಯ್
ಅಲ್ಲಿ ಹಾಗೆ ಬ್ಲ್ಯಾಕ್ ಟೀ ತಗೊಂಡು ಬನ್ನಿ ಅಧ್ಯಕ್ಷರೇ.
ಹಾಯ್
ಮರಾಠಿ ಯುವಕ ಮಂಡಲ ಜೈನ ಜಡಗೇಶ್ವರ ಹೇರುಬುಡಿಕಿಯ ಅಧ್ಯಕ್ಷರೇ, ಒಂದು ಹದಿನೈದು ಬ್ಲ್ಯಾಕ್ ಟೀ. ಬೇಡ ಬೇಡ, ಕ್ಯಾನ್ಸಲ್. ಹಾಲ್ ಹಾಕಿದ್ರೆ ಕ್ಯಾನ್ಸಲ್.
ಹಾಯ್ ಹಂಗೆ ಆ ಡ್ರಮ್ಮಿಗೆ ನೀರು ಕುಡಿಲಿಕ್ಕೆ ಒಂದು ಗ್ಲಾಸ್ ತಗೋ ಹೋಗ್ತಾಳೆ.
ಅಲ್ಲಿ ನೋಡ್ತಾ ಇದೆ, ಅಲ್ಲೇ ಇದ್ದಾನೆ
ಎಲ್ಲಿಗೆ?
ಅಲ್ಲಿ ಡ್ರಮ್ ಇಟ್ಟಿದ್ದಾರೆ ನೋಡಿ, ನೀರು ಕುಡಿಲಿಕ್ಕೆ ಗ್ಲಾಸ್ ಇಲ್ಲ ಅಂತ.
ಅಲ್ಲಿ ವಾಲಂಟಿಯರ್ಸ್ ಎಲ್ಲ ಚಾವಟ
ಹಾಗೆ ಅಲ್ಲಿ ಆಟಗಾರರಿಗೆ ನೀರಿನ ವ್ಯವಸ್ಥೆಯನ್ನು ಮಾಡಿದ್ರ, ಡ್ರಮ್ ಇಟ್ಟಿದ್ರ, ಆ ನೀರು ತಗೊಳ್ಳಿಕ್ಕೆ ಗ್ಲಾಸ್ ಇಲ್ಲ ಅಲ್ಲಿ. ಆ ಗ್ಲಾಸ್ ವ್ಯವಸ್ಥೆ ಮಾಡ್ಕೊಡ್ಬೇಕು. ಆ ಹೇರ್ಬುಡಿಕೆ ಒಂದು ಮ್ಯಾಚ್ ಸೋತ್ಮೇಲೆ ಯಾವ ಆಟಗಾರರು ಕೂಡ ಕಾಣ್ತಾ ಇಲ್ಲ, ಎಲ್ಲರೂ ಮಾಯ ಆಗ್ಬಿಟ್ಟಿದ್ದಾರೆ. ಅಲ್ಲೇ ಟೂರ್ನಮೆಂಟ್ ಮುಗೀತಂತ ಅನಿಸ್ತಿರ್ಬೇಕು ಅವರಿಗೆ. ದಯವಿಟ್ಟು ಬನ್ನಿ, ಇನ್ನು ಬಹಳಷ್ಟು ಪಂದ್ಯಾಟಗಳಿವೆ. ಎಸ್ ಇಲ್ಲಿ U N B A ತಂಡ ನಿರಂತರವಾಗಿ ದಾಳಿಯನ್ನು ಮುಂದುವರಿಸಿಕೊಂಡು ಗಜು ಗಜೇಂದ್ರ ಕಾರ್ನರ್ ವಿಭಾಗದಲ್ಲಿ ಎಸ್ ಮತ್ತೆ
Decide raid,
ದಾಳಿಯನ್ನ ಮುಂದುವರಿಸಿಕೊಂಡ do or die, ಇದು ಮಾಡು ಇಲ್ಲವೇ ಮಣಿ ದಾಳಿಯನ್ನು ನೋಡ್ತಾ ಇದ್ದೇವೆ. ಶಿವಾಜಿ ಮಂಕಿಪುರ, ಮಂಕಿಪುರದ ದಾಳಿಗಾರ ಆ Manoja Manoja raider out,
decide raid, decide raid.
do or die. ಇದು ಜೊತೆಯಲ್ಲಿ ಮತ್ತೆ ಮುನ್ನಡೆ ಮುನ್ನಡೆಯನ್ನು ಸಂಪಾದಿಸಿಕೊಂಡು ಗುರು ಕೃಷ್ಣ, ಕೆಕ್ಕೋಡಿನ ಕೃಷ್ಣ ಲೈನ್ ಅಂಪೈರ್. ಗುರು ಗುರು ಗುರು, ಅಲ್ಲಿ ಆಟಗಾರರಿಗೆ ನೀರಿನ ವ್ಯವಸ್ಥೆ ಮಾಡಲಾಗಿದೆ, ಆದ್ರೆ ಆ ಗ್ಲಾಸ್ಗಳ ವ್ಯವಸ್ಥೆ ಮಾಡಿಲ್ಲ.
ಅಲ್ಲಿದ್ದಾರೆ ನೋಡಿ,
ಆ ನೀರು ಕುಡಿದ ಹೇಗೆ ಪಾಪ ಅವರು.
ಚಾವಡ ಅಲ್ಲಿದ್ದಾರೆ ಅಧ್ಯಕ್ಷ. ಏ ಅಧ್ಯಕ್ಷ
ಅಲ್ಲಿ ಹೋಟೆಲ್ ಇದ್ದೀರಿ, ದಯವಿಟ್ಟು ಎರಡು ಮೂರು ಗ್ಲಾಸ್ ಅನ್ನ ತನ್ನಿ. ಎಸ್ ಇಲ್ಲಿ ಗಜು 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 ಹೋರಾಟದ ಜೊತೆ ಪ್ರತಿ ಹೋರಾಟ
Quick
ಸಮ ಹೋರಾಟ. ಟೂ ಟೂ ಎರಡು ಎರಡು Mohana zero six zero eight.
Zero six zero eight. ಎರಡು ಎರಡರ ಸಮಬಲದ ಹೋರಾಟದ ಜೊತೆಯಲ್ಲೇ ಮುನ್ನಡೆಯನ್ನ ಸಾಧಿಸಿಕೊಳ್ಳುವಂತ ಪ್ರಯತ್ನದಲ್ಲಿ.
Third raid, third raid.
Third right, decided Mohan. Third raid, do or die. ಮಾಡು ಇಲ್ಲವೇ ಮಡಿ, ಇಲ್ಲದೆ ಇದ್ರೆ ಅಂಕಣದಿಂದ ಹೊರ ನಡಿ, ಇಲ್ಲೇ ನಡಿ. ಅಲ್ಲಿ ಮೋಹನ kick. Yes, three two. Yes Guru Guru ಅ, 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 ಅ. ಮಧ್ಯಂತರ ಕುದುರೆ ಬೀರಪ್ಪ ಮತ್ತು ಅಮ್ಮ ಮಹಾಸತಿ ವಾರಿಯರ್ಸ್. ಅಮ್ಮ ಮಹಾಸತಿ ವಾರಿಯರ್ಸ್ ತಂಡ. ಕುದುರೆ ಬೀರಪ್ಪ ಬಿ ಟೀಮ್ ಎಲ್ಲಿದ್ದೀರಾ? ಬನ್ನಿ. ಕುದುರೆ ಬೀರಪ್ಪ ಹಾಗೆ ಅಮ್ಮ ಮಹಾಸತಿ ವಾರಿಯರ್ಸ್, ಅಮ್ಮ warriors. U N B ಮತ್ತೆ ದಾಳಿ ಆರಂಭಿಸಿಕೊಂಡಿರುವಂತೆ.
Mona Mona ಈ ಆ ಜಾವ್ तो ಬರ್ತಿದ್ದಾವ ರೈಡಿಂಗ್.
ಆ, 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 ಚಂದ್ರು ಚಂದ್ರು ಮುನ್ನಡೆಯಲ್ಲಿದೆ U N B A ತಂಡದ ಗುರು. ಜೆರ್ಸಿ ನಂಬರ್ ಎಪ್ಪತ್ತೈದು ಕ್ರಮಾಂಕದ ದಾಳಿಗಾರ ಗುರು. ಬೋನಸ್ ಆನ್ ಆಗಿದೆ. ಹುಡುಕಾಟ ಹುಡುಕಾಟ. ಆ S L U N B A. S U N B A.
ಸೊ ಕೆಲವರಿಗೆ ಹಿಂದಿಯಲ್ಲಿ ಹೇಳ್ಬೇಕಂತ ಇಲ್ಲಿ. ಹಾ ಸರ್, ಹಾ ಠೀಕ್ ಠೀಕ್. ಓ ಹೋ ಹೋ, ಇವರೆಲ್ಲರ ಸಮ್ಮುಖದಲ್ಲಿ ಜೋಡಣೆಯೊಂದಿಗೆ ಒಂದು ಅಂಕದ ಜೋಡಣೆ ಆದ್ರೆ ಗುರು ಹೊರಾಂಗಣಕ್ಕೆ ನಡೆದ್ರೆ ಅಂಕಗಳು Five three five three.
Five three.
ಕೊನೆಯ ಕೆಲವು ನಿಮಿಷದ ಆಟ ಇಲ್ಲಿ ಬಾಕಿ ಉಳಿದಿರುವಂತೆ ಐದು ಮೂರು. ತಡ ಆಯ್ತು. ಇದು ಮಾಡು ಇಲ್ಲವೇ ಮಾಡಿ. ಗಜು ಗಜು ಗಜು. ಐದು ಮೂರು. ಫೈವ್ ಫೋರ್, ಐದು ನಾಲ್ಕು. ಬೋನಸ್ ಆನ್ ಆಗಿದೆ. ಐದು ನಾಲ್ಕರಲ್ಲಿ ಪಂದ್ಯಾಟವಿದೆ. ಯಾವುದೇ ಅಂಕವಿಲ್ಲದ ದಾಳಿಗಾರ ಮರಳಿದಾಗ ಚೇತು ಜೆರ್ಸಿ ನಂಬರ್ ನಾಲ್ಕು ಕ್ರಮಾಂಕದ ದಾಳಿಗಾರನ ಕೊನೆಯ ಒಂದು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಅರವತ್ತು ಸೆಕೆಂಡ್ಗಳಿಗಿಂತ ಕಡಿಮೆ ಅವಧಿ. ಈ ಅರವತ್ತು ಸೆಕೆಂಡ್ಗಳಿಗಿಂತ ಕಡಿಮೆ ಅವಧಿಯಲ್ಲಿ ಐದು ನಾಲ್ಕು, ಒಂದು ಅಂಕದ ಮುನ್ನಡೆಯಲ್ಲಿ U N B ತಂಡವಾದ್ರೆ ಇಲ್ಲಿ third do or die, do or die, do or die, bonus is on, do or die.
Third raid.
ಸಮಬಲದ ಹೋರಾಟದ ಜೊತೆ ಐದು ಐದರಲ್ಲಿ ಪ್ರಸ್ತುತ ಪಂದ್ಯಾಟ.